ಇವತ್ತು ನಾ ಬ್ರೇಕ್ಫಾಸ್ಟ್ ಏನು ಗೊತ್ತಾ, ಈಗಲೇ ಹೇಳ್ಬಿಡ್ತೀನಿ. ಇವತ್ತು ನಮ್ಮ ಮನೇಲಿ ಮೀನ್ಸ್ ಬೆಳಗ್ಗೆನೆ ತಿಂದ್ರೆ ಬೆಟರ್, ಈ ಮಧ್ಯಾಹ್ನ ಸಂಜೆ ಆದ್ರೆ ವೇಸ್ಟ್ ಅಂತಾನೆ, ಮಿಕ್ಕಿದ್ರೂ ಕಷ್ಟ. ಮಧ್ಯಾಹ್ನ ಟೈಮು ಯಾಕಂದ್ರೆ ಒಬ್ರು ಇರ್ಲಿಲ್ಲ, ಬಟ್ಟ ಬಟ್ಟ ಅಂತಿದ್ರು. ಸೊ ಹಾಗಾಗಿ ಮಲ್ಕೊಂಡೆ. ಯಾರು ಗೊತ್ತಾ, ನಮ್ಮವ್ವನೂ ಬೇಕು ಅಂದ್ರು ಮಜ್ಜಿಗೆನ. ಸೊ ಅವ್ರಿಗೆ ನನಗೆ ಇಬ್ರಿಗೂ ಮಾಡ್ಕೊಂಡಿದ್ದೀನಿ. ತೋರ್ಸು ಅವ್ವ. ಫ್ರೆಂಡ್ಸ್, ಅದು ಬ್ಯಾಗ್ ಬರೀ 70 ರೂಪಾಯಿ ಅಂತ ನೋಡಿ. ಓಪನ್ ಮಾಡೋದು. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಫಸ್ಟು ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತಿನ ನನ್ನ ಡೇನ ಫಸ್ಟು ಕಾಫಿಯಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆನೇ ಎದ್ದು ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀನಿ ನೋಡಿ. ಇವತ್ತಿನ ಡೇ ನಂದು ಕಾಫಿಯಿಂದನೇ ಸ್ಟಾರ್ಟ್ ಆಗಿದೆ. ನೆಕ್ಸ್ಟು ಏನಿರುತ್ತೆ ಏನು ಅಂತ ನಾನು ಹಾಗೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ಇವತ್ತು ನಾ ಬ್ರೇಕ್ಫಾಸ್ಟ್ ಏನು ಗೊತ್ತಾ, ಈಗಲೇ ಹೇಳ್ಬಿಡ್ತೀನಿ. ಇವತ್ತು ನಮ್ಮ ಮನೇಲಿ ಮೀನು ಸಾಂಬಾರು ಮಾಡ್ತಿದ್ದಾರೆ ನಮ್ಮಮ್ಮ. ಸೊ ಇವತ್ತು ಅದಿರುತ್ತೆ. ನಿನ್ನೆ ಬರ್ಡೇ ಸೆಲೆಬ್ರೇಷನಲ್ಲಿ ಏನು ಮಾಡಿರಲಿಲ್ಲ ಸ್ಪೆಷಲ್, because ನಿನ್ನೆ ಷಷ್ಠಿನ ಏನೋ ಇತ್ತು. ಸೊ ಹಾಗಾಗಿ ಬೇಡ ಅಂತ ಹೇಳಿದ್ರು. ಸೊ ಅದು ನಿನ್ನೆ ಮಾಡಿರಲಿಲ್ಲ. ಇವತ್ತು ಮೀನು ಸಾಂಬಾರು ಮಾಡ್ತಿದ್ದಾರೆ. ಸೊ ಆಮೇಲೆ ತೋರಿಸ್ತೀನಿ ಏನಿರುತ್ತೆ, ಹೇಗೆ ಮಾಡ್ತಾರೆ ಅಂತ. ಸೊ ಇವಾಗ ಹೋಗಿ ನಾನು ಕಾಫಿ ಮುಗಿಸ್ಕೊಳ್ತೀನಿ, ಆಮೇಲೆ ಸಿಗ್ತೀನಿ. ಗೈಸ್, ಇವತ್ತು ನಮ್ಮವ್ವ ಅಕ್ಕಿ ಕ್ಲೀನ್ ಮಾಡಕ್ಕೆ ಕುತ್ಕೊಬಿಟ್ಟಿದ್ದಾರೆ.
ಎಲ್ಲಿದೆ ಹೊಲ್ಸತಕ್ಕ?
ಇಲ್ಲೇ ಇದ್ದೆ ನೋಡಿ ಇಲ್ಲಿ. ಇಷ್ಟೊತ್ತಕ್ಕ ಅವ್ರ ಕಣ್ಣಿಗೆ ಕಂಡಿರ್ಲಿಲ್ಲ ಅಂತ ಅಕ್ಕಿ ಕ್ಲೀನ್ ಮಾಡ್ತಿದ್ದಾರೆ.
ಹ್ಞೂ. ಈಗ ಕಂಡಿದ್ದೀನಿ ನೋಡಪ್ಪ.
ಆಯ್ತಾ?
ಹ್ಞೂ, ಆಯ್ತು ಕಣಪ್ಪ.
ಮತ್ತೆ ನಮ್ಮಮ್ಮನೂ.
ಹ್ಞೂ.
ಗೈಸ್, ಇವತ್ತು ನಮ್ಮ ಮನೇಲಿ ಮೀನು ಸಾಂಬಾರ್ ಸೊ ಆಗಿದೆ. ಇವಾಗ ನಮ್ಮಮ್ಮ ಸಾಂಬಾರ್ ಮಾಡಿ ಇಟ್ಬಿಟ್ಟು ಹೋಗಿದ್ದಾರೆ, ಓಕೆನಾ? ಸೊ ಮೀನು ಸಾಂಬಾರ್ ಆಯಿತು. ಆ್ಯಂಡ್ ಇವಾಗ ಏನು ಮಾಡ್ಕೋಬೇಕಂತ ಅಂದರೆ, ನನಗೆ ಹೇಳಿರೋ ಅಂಥದ್ದು ಇವಾಗ ನೋಡಿ ಇಲ್ಲಿ ತವಾ ಫ್ರೈಗೆ ಮಿಕ್ಸ್ ಮಾಡಿ ಇಟ್ಟಿದ್ದಾರೆ. ಸೊ ಇವಾಗ ತವಾ ಫ್ರೈ ಮಾಡ್ಕೋಬೇಕು ನಾನು. ತವಾ ಫ್ರೈ ಮಾಡಿಕೊಂಡು ನೆಕ್ಸ್ಟು ಬೆಳಗ್ಗೆನೆ ಬ್ಯಾಟಿಂಗ್ ಇದೇ ನಮ್ಮ ಬ್ರೇಕ್ಫಾಸ್ಟ್, ಓಕೆನಾ? ಸೊ ಬೆಳಗ್ಗೆ ಬೆಳಗ್ಗೆನೆ ನಮ್ಮಮ್ಮ ಮೀನು ಸಾಂಬಾರು ಮಾಡಿದ್ದಾರೆ. ಇವತ್ತು ಸಂಡೇ ಅಲ್ವಾ, ಸೊ ನಾಳೆ ಮಂಡೇ ಆಗಿರೋದ್ರಿಂದ ಬೆಳಗ್ಗೆನೆ ತಿಂದರೆ ಬೆಟರ್, ಇನ್ನು ಮಧ್ಯಾಹ್ನ ಸಂಜೆ ಆದರೆ ವೇಸ್ಟ್ ಅಂತಾನೆ, ಮಿಕ್ಕಿದ್ರೂ ಕಷ್ಟ. ಸೊ ಹಾಗಾಗಿ ಬೆಳಗ್ಗೆನೆ ಮೀನು ಸಾರು ಮಾಡಿದ್ದಾರೆ. ಇವಾಗ ಹೋಗಿ ನಾನು ತವಾ ಫ್ರೈ ಮಾಡ್ಕೊಳ್ತೀನಿ. ಇದಕ್ಕೆ ಫಸ್ಟು ಜಾಸ್ತಿ ಎಣ್ಣೆ ಹಾಕೋಬೇಕು, ಯಾಕೆ ಗೊತ್ತಾ? ಇಲ್ಲ ಅಂದ್ರೆ ಅದು ಮನೆ ತುಂಬ ಎಲ್ಲ ಘಾಟ್ ಆಗ್ಬಿಡುತ್ತೆ. ಸೊ ಫಸ್ಟು ಮೀನು ಹಾಕೋಕ್ಕಿಂತ ಮುಂಚೆ ತವಾಗೆ ಒಂದ್ ರೌಂಡ್ ಎಣ್ಣೆ ಹಾಕಿ ಸ್ಪ್ರೆಡ್ ಮಾಡಬೇಕು. ಕಾಯ್ದ್ಬಿಟ್ಟಿದೆ ತವಾ ಫುಲ್ಲು.
ನಮ್ಮಮ್ಮ ಏನ್ ಮಾಡಿದ್ದಾರೆ ಅಂದ್ರೆ ಸಾಂಬಾರೆಲ್ಲ ಮಾಡಿಟ್ಬಿಟ್ಟು ಅಕ್ಕಿ ಕ್ಲೀನ್ ಮಾಡ್ಕೋತಾ ಇದ್ದಾರೆ. ಅವರು ಫಸ್ಟ್ ಸಾಂಬಾರೆಲ್ಲ ಮಾಡ್ಬಿಟ್ರು, ಇದೊಂದ್ ಸ್ವಲ್ಪ ಮ್ಯಾರಿನೇಟ್ ಆಗ್ಲಿ ಅಂತ ಇಟ್ಬಿಟ್ಟು ಹೋಗಿದ್ರು. ಇದು ಇವಾಗ ಎಲ್ಲ ಆಗಿದೆಯಲ್ಲ, ಸೊ ಇದನ್ನ ನಾವು ಹಾಕೋಬಿಟ್ರೆ ಆಯ್ತು. ಇವಾಗ ಏನ್ ಮಾಡ್ತೀನಿ ಅಂದ್ರೆ ಮತ್ತೆ ಮೇಲ್ಗಡೆ ಎಣ್ಣೆ ಹಾಕೊಳ್ತೀನಿ. ಇದು ಎಣ್ಣೆಲೆ fry ಆಗ್ಬೇಕು. ಸೊ ಎಣ್ಣೆ ಇಲ್ಲ ಅಂದ್ರೆ ಸೀದೋಗಿರೋ ತರ ಆಗುತ್ತೆ, ಮತ್ತೆ ಅಷ್ಟು ಚೆನ್ನಾಗಿರಲ್ಲ. ಅದಕ್ಕೆ ಎಣ್ಣೆಲೆ ಕ್ಲೀನಾಗೆ ಇದನ್ನ fry ಮಾಡ್ಕೋಬೇಕು. ಏನು ಗೊತ್ತಾ, ಈ ಮೀನ್ಗಿನ್ನ ಇನ್ನೊಂದು ಮೇ ಬಿ ಬಾಂಗ್ಡಾ ಮೀನ್ ಅನ್ಸುತ್ತೆ, ಬಾಂಗ್ಡಾ ಮೀನ್ ಬರುತ್ತೆ. ಹಾ ಹೌದು, ಬಾಂಗ್ಡಾ ಮೀನ್ ಬರುತ್ತಲ್ಲ ಒಂದೊಂದು. ಸೊ ಅದನ್ನ ಮಾಡ್ಬೇಕು, ಚೆನ್ನಾಗಿರುತ್ತೆ ಅದು ಫುಲ್ಲು ತವಾ ಫ್ರೈಗೆನ ಅದಂತೂ ಸೂಪರ್. ಬಟ್ ನಮ್ಮಮ್ಮ ಇದು ರಘು ಮೀನ್ ತರಿಸಿದ್ರಲ್ಲ, ಸೊ ಇದೇ ಆಗುತ್ತೆ ಅಂತ ಇವಾಗ ಮಾಡ್ತಿದ್ದಾರೆ. ಇದ್ರಲ್ಲೇನೆ ಸ್ವಲ್ಪ ಸಾಂಬಾರ್ ಮಾಡಿ ಹಾಗೆ ತವಾ fry ಕೂಡ ಮಾಡ್ತಿರೋದು. ಇದೊಂದ್ ಸ್ವಲ್ಪ ಒಂದ್ 5 ನಿಮಿಷ ಹೀಗೆ ಬೇಯ್ಲಿ, ನಾನು ಈ ತಟ್ಟೆನ ಕ್ಲೋಸ್ ಮಾಡ್ತೀನಿ. ತವಾ fry ಆಗಿದೆ. ತವಾ fry ಸ್ವಲ್ಪ ಅಷ್ಟೇ ಮಾಡ್ಕೊಂಡಿರೋದು, ಇನ್ನು ಮಿಕ್ಕಿದ್ದೆಲ್ಲ kabab ಮಾಡಕ್ ಇಟ್ಟಿದ್ದೀನಿ. ಏನಂದ್ರೆ ತವಾ fry ಸ್ವಲ್ಪನೇ ಮಾಡ್ಕೊಂಡಿದ್ದು, ಒಂದು 4 ಅಷ್ಟೇ. ಅದು ಇನ್ನೊಂದು ಮೀನು ಚೆನ್ನಾಗಿರುತ್ತೆ ಈ ಮೀನ್ಗೆನ. ಸೊ ತವಾ fry ಬೇಡ ಅನ್ನಿಸ್ತು, 4 ಸಾಕು ಅನ್ನಿಸ್ತು, ಅದಕ್ಕೋಸ್ಕರ ಇನ್ನು ಮಿಕ್ಕಿದ್ದೆಲ್ಲ kabab ಮಾಡ್ತಾ ಇದ್ದೀನಿ ಫ್ರೆಂಡ್ಸ್.
ಎಲ್ಲ ಆಗಿದೆ ಇವಾಗ, ಎಲ್ಲ ಖಾಲಿ ಮಾಡಿದ್ದಾರೆ. ಇವಾಗ ಎಲ್ರದ್ದು ಊಟ ಆಯಿತು ಆ್ಯಂಡ್ ನಾನು ಹಾಕ್ಕೊಂಡಿದ್ದೀನಿ. ಇವಾಗ ಹೋಗಿ ಊಟ ಮಾಡ್ಕೊಳ್ತೀನಿ. ಊಟ ಎಲ್ಲ ಆದಮೇಲೆ ಮಲ್ಕೊಬಿಟ್ಟಿದ್ದೆ, ಇವಾಗ ಎದ್ದಿದ್ದೀನಿ. ತುಂಬ ದಿನ ಆದಮೇಲೆ ಫ್ರೆಂಡ್ಸ್ ಮಲ್ಕೊಂಡಿರೋದು ಮಧ್ಯಾಹ್ನ ಟೈಮು. ಯಾಕಂದರೆ ಒಬ್ರಿರ್ಲಿಲ್ಲ, ವಟ ವಟ ಅಂತಿದ್ರು. ಸೊ ಹಾಗಾಗಿ ಮಲ್ಕೊಂಡೆ. ಯಾರು ಗೊತ್ತಾ? ನಮ್ಮಮ್ಮನೇ. ನಮ್ಮಮ್ಮ ಇರಲಿಲ್ವಲ್ಲ, ಹಾಗಾಗಿ ಆರಾಮಾಗಿ ನಿದ್ದೆ ಆಯಿತು. ನಮ್ಮಮ್ಮ ಇದ್ದಿದ್ರೆ ಇಲ್ಲ ಅಂದರೆ ವಟ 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 ಅಂದಿರ್ತಿದ್ರು. ಸೊ ನಿದ್ದೆನೂ ಆಗ್ತಿರ್ಲಿಲ್ಲ. ನಿದ್ದೆ ಕೂಡ ಚೆನ್ನಾಗಾಯಿತು. ಅವರು ಹೊರಗಡೆ ಹೋಗಿದ್ದಾರೆ. ಸೊ ಎಲ್ಲಿಗೆ ಹೋಗಿದ್ದಾರೆ ಏನು ಅಂತ ಅವ್ರು ಬಂದಮೇಲೆ ನಾನು ವಿಡಿಯೋ ಮಾಡ್ತೀನಿ. ಅವರು ಸ್ವಲ್ಪ ಹೊರಗಡೆ ಹೋಗಿದ್ದಾರೆ ಅವ್ರವ್ರ ಕೆಲಸಕ್ಕೆ. ಬಂದಮೇಲೆ ಗೊತ್ತಾಗುತ್ತೆ ಎಲ್ಲಿಗೆ ಏನು ಅಂತ. ನಾನು ಇವಾಗ ಏನಂದರೆ ಮಜ್ಜಿಗೆ ಮಾಡ್ಕೊಂಡು ಕುಡಿಯೋಣ ಅಂತ ಬಂದಿದ್ದೀನಿ. ಮಜ್ಜಿಗೆ ಮಾಡ್ಕೊಂಡು ಕುಡಿಯೋದು ಮಧ್ಯಾಹ್ನ ಅಂದ್ಕೊಂಡೆ, ಮರ್ತೇ ಹೋಗ್ಬಿಟ್ಟೆ. ಚೆನ್ನಾಗಿ ನಿದ್ದೆ ಬರ್ತಿತ್ತು ಅಂದ್ಬಿಟ್ಟು ಮಲ್ಕೊಬಿಟ್ಟಿದ್ದೀನಿ. ಸೊ ಇವಾಗ ಎದ್ದು ಮಜ್ಜಿಗೆ ಮಾಡ್ಕೊಂಡು ಕುಡಿಯೋಕ್ಕೆ ಬಂದಿದ್ದೀನಿ. ಸೊ ನೋಡೋಣ, ಅಟ್ಲೀಸ್ಟ್ ಫ್ರಿಜ್ಜಲ್ಲಿ ಇದೆಯಾ ಮೊಸರು ಅಂತ. ಇದೆ, ಸ್ವಲ್ಪ ಇದೆ. ಗೈಸ್, ಮಜ್ಜಿಗೆ ಮಾಡುವ ವಿಧಾನ ಹೆಂಗೆ ಗೊತ್ತಾ? ಹೆಂಗೂ ಇಲ್ಲ, ಯಾಕಂದರೆ ಎಲ್ರಿಗೂ ಗೊತ್ತಿರುತ್ತೆ. ನಾನು ಅದನ್ನೆಲ್ಲ ಹೇಳೋಕ್ಕೂ ಹೋಗಲ್ಲ. ಸೊ ನಾನೇನು ಮಾಡ್ತಿದ್ದೀನಿ ಅಂದರೆ, ಇದರಲ್ಲಿ ಕಮ್ಮಿ ಇದೆಯಲ್ಲ, ಹಾಗಾಗಿ ಇದಕ್ಕೆ ಹಾಕೋಬಿಡ್ತಿದ್ದೀನಿ. ನೀರು ಮಜ್ಜಿಗೆ ಥರ ಮಾಡ್ಕೊತೀನಿ, ತುಂಬ ತೆಳುಗೆ ಮಾಡ್ಕೊಳ್ತೀನಿ ನಾನು ಅದನ್ನು. ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೊತೀನಿ. ಓಕೆ, ಸ್ವಲ್ಪ fish ಎಲ್ಲ ತಿಂದಿರ್ತೀವಲ್ವ, ಹಾಗಾಗಿ ಮಜ್ಜಿಗೆ ಕುಡಿಯೋಣ ಅಂತ. ಇಲ್ಲ ಅಂದರೆ ಯಾಕೆ ಬೇಕು, ಸಿಕ್ಕಾಪಟ್ಟೆ ಹೀಟ್ ಆಗೋಗುತ್ತೆ ಫ್ರೆಂಡ್ಸ್ ನನಗಂತೂ. ಹಾಗಾಗಿ ಮಜ್ಜಿಗೆ ಮಾಡ್ಕೊಂಡು ಕುಡಿದ್ಬಿಟ್ರೆ ಈ ಥರ fish ಏನಾದ್ರು ತಿಂದಾಗ ಸ್ವಲ್ಪ ಸಮಾಧಾನ ಆಗುತ್ತೆ. ಇಲ್ಲ ಅಂದರೆ ಸುಮ್ಮನೆ ಕಷ್ಟ. ಅದಕ್ಕೆ ನೋಡಿ ಇವಾಗ ಮಜ್ಜಿಗೆ ಕೂಡ ರೆಡಿ ಆಯಿತು, ನೀರು ಹಾಕಿದ್ದೀನಿ. ಆ್ಯಂಡ್ ನಮ್ಮವ್ವನೂ ಬೇಕು ಅಂದರು ಮಜ್ಜಿಗೆನ, ಸೊ ಅವ್ರಿಗೆ ನನಗೆ ಇಬ್ರಿಗೂ ಮಾಡ್ಕೊಂಡಿದ್ದೀನಿ. ಗೈಸ್, ಸಂಜೆ ಆಯಿತು, ಇನ್ನೂ ಯಾರೂ ಬಂದಿಲ್ಲ, ಹೊರಗಡೆ ಹೋದೋರು. ಇವಾಗ ನಮ್ಮ ಅವ್ವಂಗೆ ನನಗೆ ಟೀ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಬೆಳಗ್ಗೆ ಹೋಗಿರೋದು ಅಲ್ಲ, ಮಧ್ಯಾಹ್ನ ಹೋಗಿರೋದು ಶಾಪಿಂಗ್ಗೆ ಅಂತ.
ಹಾಂ.
ಸೊ ಇವಾಗ ಬಂದಿದ್ದಾರೆ, 8:45 ಆಲ್ರೆಡಿ. ಏನೇನು ತಂದಿದ್ದಾರೆ ಅಂತ ನಮ್ಮ ಅವ್ವ ಇವಾಗ ತೋರಿಸ್ತವ್ರೆ.
ಹ್ಞೂ ಹ್ಞೂ ತೆಗಿಬೇಕಾ?
ನಮ್ಮ ಅವ್ವನೇ ತೋರಿಸ್ತವ್ರೆ. ಲೈಟ್ ಪಿಂಕ್ ಆಗ್ತೈತೆ. ಈ ಸೀರೆ ಕಲರ್ ಇತ್ತು, ಆದರೂ ತಂದವ್ರು. ಮತ್ತೆ ತೋರ್ಸು,
ಹಾಂ.
ಲೈಟ್ ಚಿಕ್ಕಿ ಬಂದ್ಬಿಟ್ಟೈತಿ.
ಹೇಳು.
ಎಲ್ಲ ಬಿಚ್ಬೇಡ ಕಣವ.
ಹ್ಞೂ, ಆಯಿತು. ಹ್ಞೂ, ಹಾಂ, ನೋಡು.
ಹಾಂ, ತೋರ್ಸು. ಹ್ಞೂ ಹ್ಞೂ ಅದೊಂದು ಸಾರಿ.
ಹಾಂ.
ಯಾವ ಕಲರ್ ಅದು?
ಇದಾ?
ಹ್ಞೂ,
ಎಂಥದ್ದು?
ಪಿಂಕ್, ಪಿಂಕ್ ಅಲ್ಲ,
ಲೈಟ್ ಪಿಂಕು.
Light pink.
ಹಾಂ.
ನನಗೆ
ಅವಳೇ.
ಸರಿ ಆಯ್ತು ಬಿಡು. ಸುಮ್ ಸುಮ್ಮನೆ ನಗಾಡ್ತಾ ಇರೋದು ನೋಡಿ ಫ್ರೆಂಡ್ಸ್, ಸುಮ್ ಸುಮ್ಮನೆ ಕಲರ್ ಕೇಳಿದ್ಕೆ.
ನಿನ್ಗೆ ನಗು ಬತ್ತೈತೆ.
ಕರ್ಮ ಕಾಣೆ ತಾಯಿ, ಅಲ್ಲಿ ನಗಾಡೋ ಅಂಥದ್ದು ಏನೈತಲ್ಲಿ ಅಂತ ಗೊತ್ತಾಗ್ತಾ
ಇವಾಗ ಮ್ಯೂಟೇ ಆಗೋಯ್ತು ಫುಲ್ಲು.
ಅದೇನೆ.
ಇಲ್ಲ.
ತೋರ್ಸು ಅವ.
ಏನಾಯ್ತವ?
ಅಲ್ಲ, ಅಲ್ಲಿ ನಗಾಡೋ ಅಂಥದ್ದು ಏನೈತೆ ನಿನಗೆ?
ಗೈಸ್, ಸುಮ್ಮನೆ ನಗಾಡ್ತವ್ರೆ, ಎಂತಕ್ ನಗಾಡ್ತವ್ರೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ, ಕೇಳಿದ್ರೆ ನಗಾಡ್ತವ್ರೆ.
ಅದೇನೆ.
ಅಯ್ಯೋ ಅಯ್ಯೋ ದೇವ್ರೆ,
ಅಯ್ಯೋ ದೇವ್ರೆ, ಅಲ್ಲ, ಅವಳೇ ನಗಾಡ್ತಾಳೆ, ಅವಳೇ ಮಾತಾಡ್ತಾಳೆ.
ಏನಾಯ್ತು?
ಅವಳಲ್ಲೇ ಈಗ ನೀನ್ ನಗಾಡ್ತಾರ ತಾನೇ?
ಹಾಂ?
ನೀನ್ ಯಾಕೆ ನಗಾಡ್ತಿದ್ಯಾ?
ಅಯ್ಯೋ ಕರ್ಮ.
ನಿನ್ಗೇನಾಯ್ತು?
ಇಬ್ರಿಗೂ ಲೂಸ್ ಅಲ್ವಾ ಅದಕ್ಕೆ.
ಹಾಂ, ನೋಡಿ.
ಹ್ಞೂ
ಇನ್ನೇನು ತೋರಿಸ್ಬೇಕೆ?
ಅದಕ್ಕೆ ನಗಾಡ್ತೀರ ಅವ್ವ.
ಕ್ಯಾಲೆಂಡ್ರು.
ಕ್ಯಾಲೆಂಡ್ರು. ಹಾಂ
ಹಾಂ, ಬ್ಯಾಗು.
ನನಗಿಲ್ವ
ಫ್ರೆಂಡ್ಸ್, ಅದು ಬ್ಯಾಗು ಬರೀ 70 ರೂಪಾಯಿ ಅಂತ ನೋಡಿ.
ಹಾಂ.
ಓಪನ್ ಮಾಡೋದನ್ನ. ಇದ್ರ ಕಲರ್ ಇದ್ದಿದ್ರೆ ನಂಗೊಂದು ತರ್ಬೇಕು ತಾನೆ.
ಹಾಂ, ನೋಡವ್ವ.
ಅವಳ ಡ್ಯಾಡಿ ಅಲ್ಲಿ ಶಾಪ್ ಇಟ್ಟು.
ಹಾಂ, ತಗೊಳವ.
ಮತ್ತೆಷ್ಟು?
200.
2 ಫ್ರೆಂಡ್ಸ್, ಬಂದಿದ ತಕ್ಷಣ 70 ರೂಪಾಯಿ ಬ್ಯಾಗ್, 70 ರೂಪಾಯಿ ಬ್ಯಾಗ್ ಅಂದರು.
ಹಾಂ,
ನೋಡಿದ್ರೆ 200 ರುಪೀಸ್ ಅಂತ. ಚೆನ್ನಾಗಿದೆ.
ಆಯಿತಾ? ಇನ್ನೇನು ಬೇಕು?
ಸುಮ್ಮನೆ ಡೌ ಮಾಡ್ತಾರೆ ಅಷ್ಟೇನಾ?
ಹ್ಞೂ.
10 ರೂಪಾಯಿ ಮೆಂತ್ಯ ಸೊಪ್ಪು.
ಮೆಂತ್ಯ ಸೊಪ್ಪು ಇಷ್ಟೇ.
ಮೆಂತ್ಯ ಸೊಪ್ಪು. ಹಾಂ, ನೋಡು.
ಮಧ್ಯಾಹ್ನ ಹೋಗಿ ಇವಾಗ ಬಂದಿರೋದಕ್ಕೆ ಇಷ್ಟು ಶಾಪಿಂಗ್ ಮಾಡೋರೆ.
ಹಾಂ, ಬಾಳೆಹಣ್ಣು, ಎಲೆ, ಅಡಿಕೆ,
ಒಳ್ಳೆ ಅರ್ಶಿನ ಕುಂಕುಮಕ್ಕೆ.
ಹಾಂ ಹ್ಞೂ
ಅರಿಶಿನ, ಕುಂಕುಮ. ಹಾಂ, ನೋಡವ್ವ.
ಅಷ್ಟೇ ಅಷ್ಟೇ.
ಇನ್ನೇನು ಬೇಕು?
ಬೆಳಗ್ಗೆ
ನಮ್ಮ ಮನೆ ಬ್ರೇಕ್ಫಾಸ್ಟ್ ಇಡ್ಲಿ. ನಮ್ಮಮ್ಮ ಇದನ್ನು ಮಧ್ಯಾಹ್ನನೇ ನೆನೆ ಹಾಕಿದ್ರು. ಸೊ ಇವಾಗ ರುಬ್ಕೊಳ್ತಿದ್ದೀನಿ. ಮಧ್ಯಾಹ್ನ ನೆನೆ ಹಾಕಿದ್ರೆ ರಾತ್ರಿ ರುಬ್ಕೊಳ್ಳೋ ಅಷ್ಟರಲ್ಲಿ ಎಲ್ಲ ನೆಂದಿರುತ್ತೆ ನೋಡಿ. ಸೊ ಇವಾಗ ಇದನ್ನು ನನಗೆ ರುಬ್ಬೋ ಕೆಲಸ ಕೊಟ್ಟಿದ್ದಾರೆ. ಇವಾಗ ನಾನು ರುಬ್ಕೊಳ್ತೀನಿ ಇದನ್ನು.
ಇವಾಗ ಇಡ್ಲಿಗೆ ಹಿಟ್ಟೆಲ್ಲ ರುಬ್ಬಾಯಿತು. ಸೊ ಬ್ಯಾಟರ್ ರೆಡಿ. ಮತ್ತು ಇವಾಗ ಏನಂದರೆ ಒಂದು ರೌಂಡು ಸಾಂಬಾರನ್ನ ಬಿಸಿ ಮಾಡ್ಲಿಕ್ಕೆ ಇಟ್ಟಿದ್ದೇವೆ. ಒಂದು ರೌಂಡ್ ಬಿಸಿ ಬಿಸಿ ಆದರೆ ಸಾಕು, ಎಲ್ಲರೂ ಊಟ ಮಾಡಿದಾರಲ್ಲ, ಸೊ ಅದಕ್ಕೆ. ಇನ್ನು ನಾನು ಊಟ ಮಾಡಿಲ್ಲ ಫ್ರೆಂಡ್ಸ್, ಇವಾಗ ಹೋಗಿ ಊಟ ಮಾಡ್ಕೋಬೇಕು. ಫಸ್ಟು ಹಿಟ್ಟು ಎಲ್ಲ ರುಬ್ಬಿಟ್ಟು ಆಮೇಲೆ ಊಟ ಮಾಡೋಣ ಅಂದ್ಕೊಂಡಿದ್ದೆ, ಇವಾಗೆಲ್ಲ ರುಬ್ಬಾಯಿತು. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆದರೆ please like, share and comment. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care.